ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಸಮರ್ಥಿಸಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಲಾಗಿತ್ತು. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ ಯುವಕರು ಕೊಲೆಯನ್ನ ಸಮರ್ಥಿಸಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರಂತೆ. ಇಬ್ಬರು ಯುವಕರು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿರ್ತಾರೆ. ಧಾರವಾಡದ ಇಬ್ಬರು ಯುವಕರನ್ನ ಪೊಲೀಸರು ಸದ್ಯಕ್ಕೆ ವಶಕ್ಕೆ ಪಡೆದಿದ್ದಾರೆ. ನೇಹಾ ಹಾಗೂ ಫಯಾಜ್ ಫೋಟೋ ಹಾಕಿ ಪೋಸ್ಟ್ ಮಾಡಿರ್ತಾರೆ. ಇನ್ನು ಇಬ್ಬರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ ಹಿಂದೂ ಸಂಘಟಕರು, ನಗರದ ವಿದ್ಯಾಗಿರಿ ಠಾಣೆಗೆ ಕರೆತಂದ ಹಿಂದೂ ಸಂಘಟಕರು ಜಸ್ಟಿಸ್ ಫಾರ್ ಲವ್ ಅಂತ ಇನ್ಸ್ಟಾಗ್ರಾಂನಲ್ಲಿ ಇಬ್ಬರ ಫೋಟೋ ಹಾಕಿ ಇವರು ಪೋಸ್ಟ್ ಮಾಡಿರ್ತಾರೆ. ಇನ್ನು ವಶಕ್ಕೆ ನೀಡಿದ ಬಳಿಕ ಹಿಂದೂ ಸಂಘಟಕರು ಪ್ರತಿಭಟನೆಯನ್ನ ಕೂಡ ನಡೆಸಿದ್ದಾರೆ. ಠಾಣೆ ಎದುರು ಜೈ ಶ್ರೀರಾಮ್ ಘೋಷಣೆ ಕೂಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ನೆಲದ ಕಾನೂನು ಮೇಲೆ, ಸಂವಿಧಾನದ ಮೇಲೆ ನಮ್ಗೆ ವಿಶ್ವಾಸದ, ಅವರಿಗೆ ಕಠಿಣ ಶಿಕ್ಷೆ ಸಿಗ್ತದಂತೆ.
ಇಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದೇ ಪೋಸ್ಟ್ ಅನ್ನ ಮಾಡಿರುವಂತದ್ದು Neha and Fayaz true love justice for love ಅನ್ನೋ ರೀತಿಯಲ್ಲಿ ಅವರು ಸ್ಟೇಟಸ್ ಅನ್ನ ಹಾಕಿರುವಂಥದ್ದು, ಪೋಸ್ಟ್ ಮಾಡಿರ್ತಾರೆ ಇನ್ಸ್ಟಾಗ್ರಾಮ್ನಲ್ಲಿ. ಈ ಫೋಟೋನ ಶೇರ್ ಮಾಡಿಕೊಂಡು ಜೊತೆಗೆ ಆ ಪೋಸ್ಟ್ ಅನ್ನ ಹಾಕಿರುವಂಥದ್ದನ್ನ ಕೂಡ ಗಮನಿಸಬಹುದಾಗುತ್ತೆ.
ಕಳೆದ ಎರಡು ದಿವಸದ ಹಿಂದೆ ಹುಬ್ಬಳ್ಳಿಯ ಬಿ ಯು ಬಿ ಕಾಲೇಜ್ ಒಳಗಡೆ ಧಾರವಾಡದ ಕೆಲವು ಯುವಕರು, ಮುಸ್ಲಿಂ ಯುವಕರು ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ಒಳಗಡೆ true for justice for love ಅಂತೇಳಿ ಹಾಕಿದ್ದಾರೆ.
ಸದ್ಯಕ್ಕೆ ಇಬ್ಬರನ್ನು ಕೂಡ ಹಿಂದೂ ಸಂಘಟಕರು ಅವ್ರನ್ನ ವಶಕ್ಕೆ ಪಡೆದು ನಂತರ ಪೊಲೀಸರಿಗೆ ಅವ್ರನ್ನ ಒಪ್ಪಿಸಿದ್ದಾರೆ.
ಅಂದ್ರ ನೇಹಾನ ಕೊಲೆ ಅವ್ರಿಗೇನೋ ನ್ಯಾಯ ಒದಗಿಸಿದಂತ. ಸರ್ ಏನಾಗಿತ್ತು ಸರ್? ಮಾತಾಡಿ. ಕಳೆದ ಎರಡು ದಿವಸದ ಹಿಂದೆ
ಎಲ್ಲರೂ ಮಾತಾಡ್ಬೇಡಿ.
ಕೊಲೆ ಮಾಡಿದ್ದನ್ನ ನಾವ್ಯಾರೂ ಇನ್ನೂ ಮರ್ತಿಲ್ಲ. ಹಸಿ ಹಸಿಯಾಗೇ ಇರ್ಬೇಕಾರೆ ಇದೆಂಥ ಅಸಹ್ಯ ಸಮಾಜ ಅಂದ್ರೆ ನಾಗರಿಕ ಸಮಾಜ ತಲೆ ಎತ್ತಲಾರ್ದಂತಹ ಕೃತ್ಯ ಆದಾಗ ಅದೇ ಕೋಮಿನ ಕೆಲವು ಯುವಕರು ಆ ಸಮರ್ಥನೆ ಕೊಟ್ಕೊಂಡು ಟ್ರೂ ಫಾರ್ ಜಸ್ಟಿಸ್ ಅಂಥೇಳಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವು ಹುಡುಗರನ್ನು ನಾವು ಹಿಡ್ಕೊಂಬಂದು ಇಲ್ಲಿ ವಿದ್ಯಾಗಿರಿ ಪೊಲೀಸ್ ಸ್ಟೇಷನ್ಗೆ ಒಪ್ಪಿಸಿದ್ದೀವಿ. ಸರಿಯಾದಂತಹ ಕ್ರಮವನ್ನು ಕೈಗೊಳ್ಳ್ರಿ ಅಂತ ಹೇಳ್ತಾ ಇದ್ದೀವಿ. ಸರಿಯಾದ ಕ್ರಮವನ್ನು ಅವ್ರು ತಗೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ರಾಜ್ಯದೊಳಗೆ ಸರ್ಕಾರ ಅವ್ರ ಪರವಾಗದ ಅಂಥೇಳಿ ನನಗೆ ಅನಿಸ್ತದ.
ಒಬ್ಬನ ಹೆಸರು ಸಾದಿಕ್ ತಡ್ಕೋಡ್ ಅಂತೇಳಿ, ಇನ್ನೊಬ್ಬನು ಫೈ ಫಯಾಜ್ ಅಲ್ಲ, ಆದಿಲ್ ಆದಿಲ್ ಅಂತೇಳಿ. ಅವರಿಬ್ಬರು ಇಲ್ಲಿ ಹಿಡ್ಕೊಂಬಂದಾಗ ಅವ್ರು ನಮ್ಮ ಮುಂದೆ ಇಲ್ರಿ ತಪ್ಪಾಯಿತು, ಕ್ಷಮೆ ಹಾಕ್ ಕ್ಷಮೆ ಕೊಡ್ರಿ ಅಂತ ಹೇಳ್ತಾರೆ. ಅದೇ ಇವ್ರ ಮನೆಯಲ್ಲಿ ಇವ್ರ ಅಕ್ಕನಿಗೆ, ತಂಗಿಗೆ ಅಥವಾ ಇವ್ರ ತಾಯಿಗೆ ಇಂಥದ್ದೇನಾದರೂ ಆಗಿದ್ರೆ ನಾವ್ಯಾರಾದರೂ ಇಂಥ ಪೋಸ್ಟ್ ಹಾಕ್ತಿದ್ವಿ? ಹಾಕ್ತಿದ್ದಿಲ್ಲ, ನಾವು ಖಂಡನೆ ಮಾಡ್ತಿದ್ವಿ. ಇಂಥ ಅನಾಗರಿಕ ವ್ಯಕ್ತಿಗಳನ್ನು ಈ ಹುಬ್ಬಳ್ಳಿ ಧಾರವಾಡದೊಳಗೆ ನಾಗರಿಕರೊಳಗೆ ಇಡಬಾರ್ದು. ಅವರ ಸಮಾಜದ ಪ್ರಮುಖರು ಮುಂದೆ ಬಂದು.